Hi friends, welcome back to my channel. So ಇವತ್ತಿನ ವಿಡಿಯೋ ಬಂದುಬಿಟ್ಟು ನಿಮಗೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲರೂ ಕಮೆಂಟ್ ಹಾಕಿದ್ದು ಅಬ್ಯಾಕಸ್ ಬಗ್ಗೆ. ಸೊ ಹಾಗಾಗಿ ಒಂದು ಸ್ವಲ್ಪ ನಾನು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಈ ಅಬ್ಯಾಕಸ್ ಅನ್ನೋದು ಒಂದು ಜಸ್ಟ್ ಟೂಲ್ ಆಗಿರುತ್ತೆ. ಈ ರೀತಿ ಒಂದು ಟೂಲ್ ಇದೆ. ಈ ಟೂಲನ್ನು ಯೂಸ್ ಮಾಡಿಕೊಂಡು ನಾವು ಅರಿಥಮೆಟಿಕ್ ಆಪ್ರೇಷನ್ಸ್ ಏನು ಬರುತ್ತೆ, ಎಡಿಷನ್, ಸಬ್ಟ್ರಾಕ್ಷನ್ ಆಗಿರ್ಬೋದು, ಮಲ್ಟಿಪ್ಲಿಕೇಶನ್ ಆಗಿರ್ಬೋದು, ಡಿವಿಷನ್ ಆಗಿರ್ಬೋದು, ಡೆಸಿಮಲ್ ಪಾಯಿಂಟ್ಸ್ ಆಗಿರ್ಬೋದು, ಅದೆಲ್ಲದು ಕೂಡ ಇದರಲ್ಲಿ ಪರ್ಫಾರ್ಮ್ ಮಾಡುವಂಥದ್ದು. ಸೊ ಹಾಗಾಗಿ ಇದನ್ನು ನಾವು ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ಹೇಳಬೇಕಾದ್ರೆ, ಸೊ ನಾನು ಮಾಡಿರೋದು ಹೇಗೆ ಅಂತಂದರೆ, ನಾನು ಇದರಿಂದ ಒಂದು ಟ್ರೈನಿಂಗ್ ತೊಗೊಂಡಿದ್ದೀನಿ. ಸೊ ಸುಮಾರಷ್ಟು ಕಂಪ್ನಿಗಳಿರುತ್ತೆ. ಈಗ ಅದೇ ಒಂದು ಕಂಪ್ನಿ ಒಂದು ಬಹಳಷ್ಟು ಕಂಪ್ನಿಗಳ ಮಧ್ಯೆ ನಮ್ಮದು ಒಂದು ಜೀನಿಯಸ್ ಕಿಡ್ಸ್ ಅನ್ನೋ ಒಂದು ಕಂಪ್ನಿ. ಈ ಕಂಪ್ನಿ ಮುಖಾಂತರ ನಾನು ಟ್ರೈನಿಂಗ್ ತೊಗೊಂಡ್ಬಿಟ್ಟು, ಆ ಟ್ರೈನಿಂಗ್ ಆಗಿದ ನಂತರ ಸಾಕಷ್ಟು ಪ್ರಾಕ್ಟೀಸ್ನ ಮಾಡಿಕೊಂಡು, ಅದಾಗಿದ ನಂತರ ನಾನು ಒಂದು ಸರ್ಟಿಫೈಡ್ ಆಗಿ ನಂತರದಲ್ಲಿ ಕ್ಲಾಸಸ್ನ ಶುರು ಮಾಡ್ಕೊಂಡಿರೋದು. ಹಾಗೇನೆ ಸುಮ್ಮನೆ ನನಗೆ ಗೊತ್ತಿದೆ ಅಂತ ನಾನು ಹೇಳ್ಕೊಡ್ತಾ ಇಲ್ಲ. ಹಾಗೆ ನನಗೆ ಗೊತ್ತಿದೆ ಎಲ್ಲ ಅದ್ರ ಪ್ರಕಾರ ನೀವು ಕಲ್ತ್ಕೊಂಡ್ಬಿಡ್ಬೋದು, ಹೇಳ್ಬಿಡ್ಬೋದು ಅಂತ ಹೇಳೋದಕ್ಕಾಗೋದಿಲ್ಲ. ಇದಕ್ಕೊಂದು ಸ್ವಲ್ಪ ತುಂಬಾ ಡೆಡಿಕೇಶನ್ ಬೇಕು, ಹಾಗೆ ಸ್ವಲ್ಪ ವರ್ಕ್, ಹಾರ್ಡ್ ವರ್ಕ್ ಬೇಕು. ಆ ರೀತಿ ಸ್ವಲ್ಪ ಕೆಲವೊಂದಿಷ್ಟು ಮೆಥಡ್ಸ್ ಕೂಡ ಇದೆ ಇದರಲ್ಲಿ. ಸುಮ್ಮನೆ ಹಾಗೆ ಸಿಂಪಲ್ ಆಗಿ ನಾವು ಈಗ ಅರಿಥಮೆಟಿಕ್ ಆಪ್ರೇಷನ್ಸು ಪ್ಲಸ್ಸು ಮೈನಸ್ ಹೇಗೆ ಕ್ಯಾಲ್ಕುಲೇಟ್ರಲ್ಲಿ ಹಾಕಿದ ಕೂಡಲೇ ಆನ್ಸರ್ ಸಿಕ್ಬಿಡುತ್ತಲ್ವ, ಆ ರೀತಿ ಇದರಲ್ಲಿ ಹಾಕಿದ ಕೂಡಲೇ ಆನ್ಸರ್ ಸಿಗೋ ಥರ ಇರಲ್ಲ ಇದು. ಜಸ್ಟ್ ಇದನ್ನು ಯೂಸ್ ಮಾಡಿಕೊಂಡು ನಾವು ಆನ್ಸರ್ನ ಪಡ್ಕೊಳ್ತೀವಿ ಅನ್ನೋ ಥರನೂ ಇರಲ್ಲ. ಇದರಲ್ಲಿ ಪ್ರಾಕ್ಟೀಸ್ ಬೇಕು, ಜೊತೆಗೆ ಒಂದಿಷ್ಟು ಸ್ಪೆಸಿಫಿಕ್ ಆಗಿರೋ ಮೆಥಡ್ಸ್ ಇದೆ ಇದರಲ್ಲಿ. ಆ ಮೆಥಡ್ಸ್ನ ಫಾಲೋ ಮಾಡಿಕೊಂಡು ಮಾಡಿದರೆ ಮಾತ್ರ ಆನ್ಸರ್ಸ್ ಸಿಗುತ್ತೆ. ಇಲ್ಲ ಅಂತಂದರೆ ಹೇಗೇಗೋ ಮಾಡ್ತೀನಿ ಅಂದರೆ ಆನ್ಸರ್ಸ್ ಸಿಗೋದಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಜಸ್ಟ್ ನೀವೆಲ್ಲ ಕ್ವಶನ್ ಹಾಕಿದಾಗ ಅಲ್ಲೇ ರಿಪ್ಲೈ ಮಾಡ್ಲಿಕ್ಕೆ ಆಗಿಲ್ಲ. ಹಾಗಾಗಿ ಈ ಏನಪ್ಪ ಇವರು ಅಲ್ಲೇ ಒಂದಿಷ್ಟು ಹೇಳಿದರೆ ಆಗೋಗಿತ್ತಲ್ಲ, ಅದಕ್ಕೂ ಕೂಡ ಒಂದು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ನಿಮಗೆ ಅನ್ನಿಸ್ಬೋದು. ಸೊ ಇಷ್ಟೆಲ್ಲ ಜಸ್ಟ್ ಒಂದು ಮಾತಲ್ಲಿ ನಾನು ರಿಕ್ವೆ ಏನು ರಿಪ್ಲೈ ಕೊಡ್ಲಿಕ್ಕೆ ಆಗಲ್ಲ ಅಲ್ಲಿ ಅನ್ನೋ ಕಾರಣಕ್ಕೆ ಹೇಳಿಲ್ಲ. ನಾನು ಈ ರೀತಿ ಸರ್ಟಿಫೈಡ್ ಆಗಿ ಒಂದು ಟ್ರೈನರ್ ಆಗಿ ಅದಾಗಿದ ನಂತರ ಕ್ಲಾಸಸ್ನ ಶುರು ಮಾಡ್ಕೊಂಡಿರೋದು. ಇದಕ್ಕೆ ಅವ್ರದ್ದೇ ಆದಂಥ ಸಿಲೆಬಸ್ ಕೂಡ ರೆಡಿ ಮಾಡಿದ್ದಾರೆ. ಆ ಸಿಲೆಬಸ್ ಪ್ರಕಾರನೇ ಈ ಏಜ್ ಗ್ರೂಪ್ ಕೂಡ ಅವರು ನೀವು ಸಿಲೆಬಸ್ನ ಹೇಳಬೇಕು ಅನ್ನೋ ಥರ ಇದೆ. ಸೊ ಈ ರೀತಿ ಎಲ್ಲದೂ ಕೂಡ ಒಂದು ಸ್ಟೆಪ್ ಬೈ ಸ್ಟೆಪ್ ಹೋಗಬೇಕಾಗುತ್ತೆ. ಒಂದೇ ಸರಿಗೆ ನಾನು ನೋಡಿದ ಕೂಡಲೇ ಮಾಡ್ತೀನಿ ಅನ್ನೋ ಅಂಥ ಈಸಿ ಸಬ್ಜೆಕ್ಟು ಅಥವಾ ಈಸಿ ಆಗಿರೋ ಒಂದು ಮೆಥಡಾಲಜಿ ಇದರಲ್ಲಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಅಷ್ಟು ಈಸಿಯಾಗಿ ತೊಗೊಂಡ್ಬಿಟ್ಟು ಒಂದು ಜಸ್ಟ್ ಒಂದು ಕಮೆಂಟ್ಗೆ ರಿಪ್ಲೈ ಹಾಕೋದು ಸ್ವಲ್ಪ ಕಷ್ಟ ಆಗಿತ್ತು. ಹಾಗಾಗಿ ನಾನಲ್ಲಿ ನಿಮಗೆ ರಿಪ್ಲೈ ಮಾಡಿಲ್ಲ. ಇವತ್ತು ಕ್ಲಾರಿಫೈ ಮಾಡಿಬಿಡೋಣ. ತುಂಬ ದಿನದಿಂದ ವೀಡಿಯೋಸ್ ಕೂಡ ಹಾಕ್ಲಿಕ್ಕೆ ಆಗ್ತಾ ಇರಲಿಲ್ಲ ನನಗೆ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ. ಇವತ್ತು ಹೇಗಾದರೂ ಮಾಡಿ ಫ್ರೀ ಮಾಡಿಕೊಂಡು ಇದೆಲ್ಲ ಕಮೆಂಟ್ಗೆ ಸ್ವಲ್ಪ ಕ್ಲಾರಿಫೈ ಮಾಡಿಬಿಡ್ಬೇಕು, ಇಲ್ಲ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಈ ರೀತಿ ಒಂದಿಷ್ಟು ಮೆಥಡ್ಸ್ ಇರೋದ್ರಿಂದ ಅಷ್ಟು ಈಸಿಯಾಗಿ ನಾವು ಇದನ್ನು ಹೇಳ್ಕೊಡೋದು ಕೂಡ ಕಷ್ಟ ಅಂತ ಹೇಳ್ಬೋದು. ಬಟ್ ಈಸಿ ಮೆಥಡ್ ಇದೆ. ಹೀಗೆ ಹೇಳ್ಬಿಟ್ರೆ ಎಲ್ಲ ಮಕ್ಕಳು ಅರ್ಥ ಮಾಡ್ಕೊಳ್ಳೋ ಅಂಥ ಕೆಪಾಸಿಟಿ ಇರುತ್ತೆ, ಅಷ್ಟು ಈಸಿ ಆಗಿರೋವಂಥ ಸಬ್ಜೆಕ್ಟ್ ಇದಾಗಿದೆ ಅಬ್ಯಾಕಸ್ ಅನ್ನೋದು. ಬಟ್ ಇದಕ್ಕೆ ತುಂಬ ಪ್ರಾಕ್ಟೀಸ್ ಬೇಕು. ಇದು ಪ್ರಾಕ್ಟೀಸ್ ಇದ್ದಾಗ ಮಾತ್ರ ಇದರಿಂದ ತುಂಬ ಬೆನಿಫಿಟ್ ಇದೆ. ಎಲ್ಲ ಮಕ್ಕಳು, ಪ್ರತಿಯೊಂದು ಮಕ್ಕಳು ಕಲಿಬೇಕು ಇದನ್ನು. ಇದರಿಂದ ತುಂಬ ಬೆನಿಫಿಟ್ ಇದೆ, ಯೂಸ್ಫುಲ್ ಇದೆ. ಸೊ ಏನಪ್ಪ ಅಂತಂದರೆ, ಜಸ್ಟ್ ಅಬ್ಯಾಕಸ್ನ ಕಲಿಯೋದ್ರಿಂದ ಮಕ್ಕಳಲ್ಲಿ ತುಂಬಾ ಒಂದು ಎಫೆಕ್ಟಿವ್ ರೀಡಿಂಗ್ ಆಗಿರ್ಬೋದು, ಅವರ ಒಂದು ಸ್ಟಡೀಸಲ್ಲಿ ತುಂಬಾ ಅವರು ಮಾಡುವಂಥ ಪರ್ಫಾರ್ಮೆನ್ಸಲ್ಲಿ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಒಂದು ಒಳ್ಳೆ ರಿಸಲ್ಟ್ನ ನಾವು ಕಾಣ್ಬೋದು ಇದನ್ನು ಸರಿಯಾಗಿ ಅವರು ಮಾಡೋದ್ರಿಂದ. ಸೊ ಹಾಗಾಗಿ ಇದನ್ನು ಎಲ್ಲರೂ ಪ್ರತಿಯೊಬ್ಬರಿಗೂ ಅವಶ್ಯ ಇದೆ. ಈಗ ಸಾಕಷ್ಟು ಎಲ್ಲ ಸ್ಕೂಲ್ಗಳಲ್ಲಿ ಇದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ಅಬ್ಯಾಕಸ್ನು ಕೂಡ ಒಂದು ಸಬ್ಜೆಕ್ಟ್ ಆಗಿ ತೊಗೊಂಡಿದ್ದಾರೆ, ಇಲ್ಲ ಅಂತಲ್ಲ. ತೊಗೊಂಡಿದ್ಮೇಲೆ ಇದಕ್ಕೆ ಕರೆಕ್ಟಾದಂಥ ಒಂದು ಮೆಥಡಾಲಜಿನಲ್ಲಿ ಮಕ್ಕಳಿಗೆ ನಾವು ಟೀಚ್ ಮಾಡೋದ್ರಿಂದ ಮಾತ್ರ ಅದರ ಬೆನಿಫಿಟ್ಸು ಮಕ್ಕಳಿಗೆ ಸಿಗುತ್ತೆ. ಇದು ಮಾತ್ರ ನನ್ನ ಓನ್ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ನನ್ನ ಸರೌಂಡಿಂಗ್ ಇರುವಂಥ ಮಕ್ಕಳಲ್ಲಿ ನಾನು ಈ ಅಬ್ಯಾಕಸ್ ಯಾವ ಯಾವ ಮಕ್ಕಳು ಕಲಿತಾ ಇದ್ದಾರೆ, ಹಾಗೆ ಯಾವ ಥರ ಮಕ್ಕಳು ಕಲಿತಾ ಇದ್ದಾರೆ, ಅದನ್ನೆಲ್ಲ ಸ್ವಲ್ಪ ಅಬ್ಸರ್ವ್ ಮಾಡಿಬಿಟ್ಟು ಅದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈಗ ನಮ್ಮಲ್ಲಿ ಬರುವಂಥ ಮಕ್ಕಳದು ಅಷ್ಟೇ ಅಲ್ಲದೆ ಬೇರೆ ಕಡೆಯಿಂದ ಕಲಿತು ಬಂದಿರೋ ಮಕ್ಕಳದು ಕೂಡ ಜಸ್ಟ್ ನಾನು ಅಬ್ಸರ್ವ್ ಮಾಡಿದೆ. ಅಲ್ಲಿ ಅವ್ರಿಗೆ ಸಿಕ್ಕಿರೋ ಬೆನಿಫಿಟ್ಸು, ಇಲ್ಲಿ ನಮ್ಮ ಮಕ್ಕಳಲ್ಲಿ ಆಗ್ತಾ ಇರೋವಂಥ ಬೆನಿಫಿಟ್ಸು ಅದೆಲ್ಲ ಕೂಡ ಸಿಗಬೇಕು ಅಂತಂದರೆ ಕರೆಕ್ಟ್ ಇರುವಂಥ ಮೆಥಡಾಲಜಿನ ಫಾಲೋಅಪ್ ಮಾಡಬೇಕು. ಹಾಗಾಗಿ ನಾನು ಹೇಗೆ ಹೇಳಬೇಕು ಅಂತಂದರೆ, ಈಗ ನಿಮಗೆ ಸಡನ್ನಾಗಿ ಅರ್ಥ ಆಗಲ್ಲ, ಇದ್ರ ಬಗ್ಗೆ ನಿಮಗೆ ಗೊತ್ತಿರಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಅಬ್ಯಾಕಸ್ ಮಾಡೋದ್ರಿಂದ ಫಸ್ಟ್ ಆಫ್ ಆಲ್ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್ ಲೆವೆಲು ಇಂಪ್ರೂವ್ ಆಗುತ್ತೆ, ಮೆಮೊರಿ ಬೂಸ್ಟ್ ಆಗುತ್ತೆ. ಸೊ ಅದರಿಂದ ಮೆಮೊರಿ ಬೂಸ್ಟ್ ಆಗೋದ್ರಿಂದ ಮಕ್ಕಳಲ್ಲಿ ಆಲ್ಮೋಸ್ಟ್ ಆಲ್ ಅವರು ಅವರ ಬ್ರೈನ್ ಏನಾಗ್ಬಿಡುತ್ತೆ, ಕಂಪ್ಲೀಟಾಗಿ ಆ್ಯಕ್ಟಿವ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಐ ಮತ್ತು ಹ್ಯಾಂಡ್ ಕೋಆರ್ಡಿನೇಷನ್ ತುಂಬ ಇಂಪಾರ್ಟೆಂಟು. ಅದು ಎರಡೂ ಕೋಆರ್ಡಿನೇಷನ್ ಬರೋದ್ರಿಂದ ಮಕ್ಕಳಲ್ಲಿ ಇನ್ನೂ ಇನ್ನೂ ಇಂಪ್ರೂವ್ಮೆಂಟು ಚೆನ್ನಾಗಿ ಬರುತ್ತೆ, ಅಂದರೆ ಕಾನ್ಸಂಟ್ರೇಷನ್ ಲೆವೆಲ್ ಚೆನ್ನಾಗಾಗುತ್ತೆ. ಹೇಗಪ್ಪ ಅಂತಂದರೆ, ಇವಾಗ ನಮಗೆ ಒಂದೇ ಕೈನ ಜಾಸ್ತಿಯಾಗಿ ಈ ಲೈ ರೈಟ್ ಪಾರ್ಟನ್ನೇ ಜಾಸ್ತಿಯಾಗಿ ಯೂಸ್ ಮಾಡೋದ್ರಿಂದ ನಮ್ಮ ಲೆಫ್ಟ್ ಬ್ರೈನ್ಗೆ ಕೆಲಸ ಕೊಟ್ಟಾಗುತ್ತೆ. ಈ ನಾವು ಆಲ್ಮೋಸ್ಟ್ ಲೆಫ್ಟ್ ಸೈಡು ಆಲ್ಮೋಸ್ಟ್ ಯಾರು ಯೂಸ್ ಮಾಡಲ್ಲ, ಹಾಗಾಗಿ ರೈಟ್ ಬ್ರೈನ್ ಏನಾಗಿರುತ್ತೆ, ಸ್ವಲ್ಪ ತುಕ್ಕು ಹಿಡ್ದಾಗ ಆಗ್ಬಿಟ್ಟಿರುತ್ತೆ. ಆ ರೀತಿ ಇದು ಜಸ್ಟ್ ಈಗ ಎರಡೂ ಕೈಗೆ ನಾವು ಕೈ ಕೆಲಸ ಕೊಡೋದು ಈ ಒಂದು ಅಬ್ಯಾಕಸ್ ಮುಖಾಂತರ. ಸೊ ಇದನ್ನು ಎರಡೂ ಕೈಗೆ ವರ್ಕ್ ಕೊಡೋದ್ರಿಂದ ಎರಡೂ ಮೈಂಡು ಕೂಡ, ಎರಡೂ ಬ್ರೈನು ವರ್ಕ್ ಆಗೋದ್ರಿಂದ, ಒಂದೇ ಬ್ರೈನ್ ವರ್ಕ್ ಆದ್ರೇ ನಾವು ಇಷ್ಟೆಲ್ಲ ವರ್ಕ್ ಮಾಡ್ಕೋತೀವಿ, ನಮ್ಮ ಮನುಷ್ಯನಲ್ಲಿ ಎಷ್ಟೆಲ್ಲ ಎಬಿಲಿಟಿ ಇದೆ, ಒಂದು ಬ್ರೈನಿಂದನೇ ಇಷ್ಟೆಲ್ಲ ವರ್ಕ್ ಮಾಡ್ತೀವಿ ಅಂತಂದರೆ, ಎರಡೂ ಬ್ರೈನ್ ವರ್ಕ್ ಆಗೋದ್ರಿಂದ ಮಗು ಅಥವಾ ಮನುಷ್ಯ ಎಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗ್ಬೋದು ಹೇಳಿ ಯೋಚನೆ ಮಾಡಿ. ಸೊ ಹಾಗಾಗಿ ಇದರಲ್ಲಿ ಎರಡೂ ಕೈನ ಸರಿಯಾಗಿ ಮೆಥಡಲ್ಲಿ.
ಯೂಸ್ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಈಗ ನಾನು ಹೇಳಿದ್ನಲ್ವ, ನನ್ನ ಒಂದು ಸರೌಂಡಿಂಗಲ್ಲಿ ಬೇರೆ ಬೇರೆ ಮಕ್ಕಳದು ಅಬ್ಸರ್ವೇಷನ್ ಮಾಡಿದ್ದೀನಿ ಅಂತ. ಅವ್ರು ಜಸ್ಟ್ ಅಬ್ಯಾಕಸ್ ಅಂತಂದರೆ ಅಬ್ಯಾಕಸ್ ಇದೆ, ಓಕೆ, ಇಡೀ ಅಬ್ಯಾಕಸಲ್ಲಿ ಬೀಡ್ಸನ್ನು ಮೂವ್ ಮಾಡಬೇಕು, ಓಕೆ, ಓ ಅಬ್ಯಾಕಸಲ್ಲಿ ಬೀಡ್ಸ್ ಕೂಡ ಮೂವ್ ಮಾಡ್ತಾರೆ. ಬಟ್ ಎರಡೂ ಕೈ ಕೂಡ ಯೂಸ್ ಮಾಡ್ತಾ ಇಲ್ಲ, ಒಂದೇ ಕೈಯಿಂದ ಯೂಸ್ ಮಾಡ್ತಾರೆ. ಆ ರೀತಿ ಇದ್ಮೇಲೆ ಇದರಲ್ಲಿ ಸಿಗುವಂಥ ಬೆನಿಫಿಟ್ಸು ಮಕ್ಕಳಲ್ಲಿ ಹೇಗಾಗಕ್ಕೆ ಸಾಧ್ಯ? ಆದರೆ ಅವ್ರು ದಿನ ಸ್ಕೂಲಲ್ಲಿ ಮಾಡ್ತಾರೆ, ರೈಟಿಂಗ್ಸ್ ಮಾಡ್ತಾರೆ, ಇದೇ ಕೈಯಿಂದ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಈ ರೈಟ್ ಪಾರ್ಟಿಂದ ಮಾಡ್ತಾರೆ. ಆದರೆ ಲೆಫ್ಟ್ ಪಾರ್ಟಿಗೆ ಕೆಲಸ ಕೊಟ್ಟಿರೋದು ಈ ಅಬ್ಯಾಕಸಲ್ಲೇ ಆಗಿರೋದ್ರಿಂದ ಆ ಮೆಥಡ್ ಪ್ರಕಾರ ನಾವು ಈ ಕೆ ಈ ಲೆಫ್ಟ್ ಪಾರ್ಟ್ಗೂ ಕೂಡ ಕೆಲಸ ಕೊಡಬೇಕಲ್ವಾ? ಕೊಟ್ಟಿಲ್ಲ ಅಂತಂದರೆ ಈಗ ಇದರಿಂದ ಆಗುವಂಥ ಕೆಲವೊಂದಿಷ್ಟು ಬೆನಿಫಿಟ್ಸ್ ಇದೆ, ಏನಿದೆ ನಮ್ಮ ಬ್ರೈನ್ಗೆ ಆಗಿರ್ಬೋದು, ನಮ್ಮ ಒಂದು ಬಾಡಿಗಾಗಿರ್ಬೋದು, ಆ ಬೆನಿಫಿಟ್ಸು ಸಿಗಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಅಭಿಪ್ರಾಯ ಅಲ್ಲ, ಅದು ನಿಜ ಇರೋದು ಕೂಡ. ಸೊ ಅವ್ರು ಜಸ್ಟ್ ಏನೋ ಬೇರೆ ಮಕ್ಕಳದ್ದು ನಾನು ಅಬ್ಸರ್ವ್ ಮಾಡಿರೋದು, ನಾವು ಎರಡೂ ಕೈನ ಒಂದು ಸರಿ ಯೂಸ್ ಮಾಡಬೇಕು ಅಂತ ಹೇಳಿದ ನಂತರ ಆ ಮಕ್ಕಳು ಆ ಥರ ಯೂಸ್ ಮಾಡಲ್ಲ, ಒಂದೇ ಕೈನ ಒಂದೇ ಕೈಯಿಂದನೇ ಎಲ್ಲದೂ ಯೂಸ್ ಮಾಡ್ತಾ ಬಂದು ಸೊ ಈ ಕೈನ ಯೂಸ್ ಮಾಡೋದೇ ಇಲ್ಲ. ಹಾಗಾಗಿ ಆ ಬೆನಿಫಿಟ್ಸ್ ಮಕ್ಕಳಲ್ಲಿ ಆಗೇ ಇಲ್ಲ, ಆ ಚೇಂಜಸ್ ಕೂಡ ಆಗೇ ಇಲ್ಲ. ಮೆಮೊರಿ ಅಂದರೆ ಇಂಪ್ರೂವ್ಮೆಂಟ್ ಆಗೋದಾಗಿರ್ಬೋದು, ಅವರಲ್ಲಿ ನಾನಿವಾಗ ಮಕ್ಕಳಲ್ಲಿ ಕಾನ್ಫಿಡೆಂಟ್ ಲೆವೆಲ್ ಕೂಡ ಬೂಸ್ಟ್ ಆಗುತ್ತೆ. ಯಾವ ರೀತಿ ಅಂತಂದರೆ, ಒಂದು ಕೆಲಸ ನಾನು ಇವಾಗ ಮಾಡ್ತಾ ಇದ್ದೀನಿ ಅಂತಂದರೆ ಅದನ್ನು ನಾನು ಅಕ್ಯುರೇಟಾಗಿ ಈ ರೀತಿನೇ ಮಾಡಬೇಕು ಅನ್ನೋ ಪ್ಲ್ಯಾನ್ ಹಾಕ್ಕೊಳ್ತಾರೆ ಮಕ್ಕಳು. ಅಷ್ಟು ಅವರ ಮೈಂಡು ವರ್ಕ್ ಆಗ್ತಾ ಇರುತ್ತೆ. ಎರಡೂ ಬ್ರೈನ್ ವರ್ಕ್ ಹಾಕಿದಾಗ ಎಷ್ಟು ಅವರಲ್ಲಿ ಈ ಕೆಲಸವನ್ನು ನಾನು ಹೀಗೆ ಮಾಡ್ಕೊಳ್ಬೇಕು, ಇದೊಂಥರ ಹೇಗೆ ಕಂಪ್ಯೂಟ್ರ್ ವರ್ಕ್ ಮಾಡುತ್ತಲ್ವ ಆ ರೀತಿ ಬ್ರೈನ್ಗೆ ವರ್ಕ್ ಕೊಡ್ತಾ ಹೋಗ್ತಾರೆ. ಆ ರೀತಿ ಅವರಲ್ಲಿ ಚೇಂಜಸ್ ಆಗ್ತಾ ಹೋಗುತ್ತೆ, ಆ ಸ್ಕಿಲ್ಸ್ ಬೆಳೀತಾ ಹೋಗುತ್ತೆ. ಅಕ್ಯುರೇಟಾಗಿ ನಾನು ಕೆಲಸವನ್ನು ಈ ಕೈ ಇಟ್ಟಿದ್ದೀನಿ ಅಂದರೆ ಅಲ್ಲಿ ಪರ್ಫೆಕ್ಷನ್ ಇರಬೇಕು ಅನ್ನೋ ಥರ ಒಂದು ಕಂಪ್ಯೂಟ್ರ್ ವರ್ಕ್ ಹೇಗಾಗುತ್ತೋ ಆ ರೀತಿಯಲ್ಲಿ ಇದ್ರ ಬೆನಿಫಿಟ್ಸ್ ಇದೆ. ಅದು ಸರಿಯಾಗಿ ವರ್ಕ್ ಮಾಡಿದಾಗ, ಸರಿಯಾಗಿ ಯಾರು ವರ್ಕ್ ಮಾಡಲ್ವೋ ಅಲ್ಲಿ ಈ ಒಂದು ಬೆನಿಫಿಟ್ಸು ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಬರೆದು ಕೊಡ್ತೀನಿ. ಮಕ್ಕಳು ಕರೆಕ್ಟಾಗಿ ಇದನ್ನು ವರ್ಕ್ ಮಾಡ್ತಾರೆ ಅಂದರೆ ಈ ಒಂದು ಬೆನಿಫಿಟ್ಸು ಏನೆಲ್ಲ ಇದೆ ಅದೆಲ್ಲದು ಕೂಡ ವರ್ಕ್ ಆಗುತ್ತೆ. ಬೇಕಾದರೆ ನೀವು ಹೋಗಿ ಆನ್ಲೈನಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಆಗಿರ್ಬೋದು, ಕ್ರೋಮ್ ಬ್ರೌಸರಲ್ಲಿ ಆಗಿರ್ಬೋದು, ಬೆನಿಫಿಟ್ಸ್ ಆಫ್ ಅಬ್ಯಾಕಸ್ ಅಂತ ಹಾಕ್ರಿ. ಅಬ್ಯಾಕಸ್ ಬ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಸಿಂಪಲಾಗಿ ನಿಮಗೆ ತೋರಿಸ್ತಾ ಹೋಗುತ್ತೆ. ಅಷ್ಟೆಲ್ಲ ಬೆನಿಫಿಟ್ಸ್ ಏನಿದೆ ಅದು ಮಕ್ಕಳಲ್ಲಿ ಚೇಂಜಸ್ ಆಗಬೇಕು. ನಮ್ಮ ಮಗು ಏನು ಕೂಡ ಗೊತ್ತಿಲ್ಲ ರೀ, ಈ ಒಟ್ಟು ಸ್ಲೋ ಅಂದರೆ ಸ್ಲೋ ಇದಾನ್ರಿ, ಸ್ವಲ್ಪ ಕೂಡ ಆ್ಯಕ್ಟಿವ್ ಇಲ್ರಿ, ಸ್ವಲ್ಪ ಕೂಡ ಫಾಸ್ಟಾಗಿ ವರ್ಕ್ ಮಾಡಲ್ಲ ರೀ. ಇವೆಲ್ಲ ಇಂಪ್ರೂವ್ಮೆಂಟ್ಸ್ ಮಕ್ಕಳಲ್ಲಿ ಚೇಂಜಸ್ ಆಗೋದು ಈ ಒಂದು ಅಬ್ಯಾಕಸಿಂದ. ಸೊ ಹೇಗೆ ಅಂತಂದರೆ ಇದನ್ನು ಕರೆಕ್ಟಾಗಿ ಪ್ರಾಪರ್ ವೇನಲ್ಲಿ ಅವರು ವರ್ಕ್ ಮಾಡ್ತಾ ಮಾಡ್ತಾ, ಎರಡೂ ಬ್ರೈನ್ ವರ್ಕ್ ಮಾಡ್ತಾ ಮಾಡ್ತಾ ಮಕ್ಕಳಲ್ಲಿ ಚೇಂಜಸ್ ಆಗುತ್ತೆ, ಫಾಸ್ಟ್ ಆಗ್ತಾರೆ. ಹಾಗೆ ಅವರು ಯಾರು ಕೂಡ ಆ್ಯಕ್ಟಿವ್ ಆಗಿಲ್ಲ ಅನ್ನೋರು ಕೂಡ ಅಷ್ಟೇ ಪರ್ಫೆಕ್ಟಾಗಿ ಆ್ಯಕ್ಟಿವ್ನೆಸ್ ತೋರಿಸ್ತಾರೆ, ತಮ್ಮ ತಮ್ಮಲ್ಲಿ ತಾವೇ ಚೇಂಜಸ್ನ ಬರುತ್ತೆ ಅದು. ಸೊ ಹಾಗೆಯೇ ನನಗೆ ಇನ್ನೂ ಏನಾದರೂ ಮಾಡಬಲ್ಲೆ ಕೆಪಾಸಿಟಿ ನನ್ನ ಹತ್ರ ಇನ್ನೂ ಜಾಸ್ತಿ ಇದೆ ಅನ್ನೋ ಒಂದು ಕಾನ್ಫಿಡೆಂಟ್ ಲೆವೆಲ್ ಬೂಸ್ಟ್ ಆಗುತ್ತೆ ಅಲ್ಲಿ. ಸೊ ಈ ಥರ ಒಂದು ಪಾಸಿಟಿವ್ ಆಗಿ ಮಕ್ಕಳು ತಮ್ಮಲ್ಲಿ ತಾವು ಚೇಂಜ್ ಆಗ್ತಾರೆ ಅಂದರೆ ಈ ಒಂದು ಅಬ್ಯಾಕಸಿಂದ ಮಾತ್ರ. ಸೊ ಈ ರೀತಿ ಬೆನಿಫಿಟ್ಸು ಮಕ್ಕಳಿಗೆ ಸಿಗುತ್ತೆ. ಅದನ್ನು ಒಂದು ಪ್ರಾಪರ್ ವೇನಲ್ಲಿ ಕಲಿಸ್ಬೇಕು ಅಂತ. ಸೊ ಈಗ ಸಾಕಷ್ಟು ಈಗ ಔಟ್ಸೈಡ್ ಎಲ್ಲ ಮಾರ್ಕೆಟಲ್ಲಿ ಬುಕ್ಸು ಸಿಗುತ್ತೆ, ಈ ರೀತಿ ಕಿಟ್ ಸಿಗುತ್ತೆ. ಅದು ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಅದನ್ನು ಟ್ರೈನಪ್ ಮಾ ನನಗೆ ಟ್ರೈನಿಂಗ್ ಇಲ್ಲ ಅಂದರೂ ಕೂಡ ಯೂಟ್ಯೂಬಲ್ಲಿ ಸಾಕಷ್ಟು ವೀಡಿಯೋಸ್ ಇದೆ, ಅದನ್ನು ನೋಡಿಬಿಟ್ಟು ನಾವು ಕಲಿಬೋದು. ಕಲ್ತಿದ ನಂತರ ಅದನ್ನು ಸರಿಯಾಗಿ ವರ್ಕೌಟ್ ಮಾಡಬೇಕು. ಅದರಲ್ಲೂ ಕೂಡ ಯಾರು ಹೇಳ್ಕೊಡ್ತಿರೋದು ಮೆಥಡ್ ಕರೆಕ್ಟ್ ಇದೆ, ಯಾವುದು ವರ್ಕ್ ಚೆನ್ನಾಗಾಗುತ್ತೆ ಅನ್ನೋದು ನಿಮಗೆ ಜಡ್ಜ್ ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ ಜಡ್ಜ್ ಮಾಡಿಕೊಂಡು ನಾವು ಕಲಿಬೇಕಾಗುತ್ತೆ. ಈಗ ನಾನು ಹೇಳಿದ್ನಲ್ವ ನಿಮಗೆ, ಈಗ ನಾನೇ ಬೇರೆ ಮಕ್ಕಳನ್ನ ನೋಡಿದ್ದೀನಿ, ಅವರು ಈಗ ನಾವು ಎರಡೂ ಕೈನ ಯೂಸ್ ಮಾಡಬೇಕು ಈ ರೀತಿಯಾಗಿ ಅಂತ ನಾನು ಹೇಳಿರ್ತೀನಿ. ಬಟ್ ಅವ್ರು ಅವರು ಹೇಳಿದ ಮೆಥಡಲ್ಲಿ ಜಸ್ಟು ರೈಟ್ ಹ್ಯಾಂಡ್ ಮಾತ್ರ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ ಅದು ಕರೆಕ್ಟ್ ವೇ ಅಲ್ಲ ಅಲ್ವಾ? ಸೊ ಅದನ್ನು ನಾವೇನು ಅಂದ್ಕೊಂಡ್ಬಿಡ್ತೀವಿ, ಇವರೇನಪ್ಪ ಎರಡು ಕೈ ಎಷ್ಟು ಟಫ್ ಅಪ್ಪ, ಯೂಸ್ ಮಾಡೋಕ್ಕೆ ಆಗಲ್ಲ ಅಂತ ಅಂದ್ಕೊಂಡು ನೀವು ಆನ್ಲೈನಲ್ಲಿ ಯಾರಾದರೂ ಒಂದೇ ಸಿಂಗಲಲ್ಲಿ ಇದು ಒಂದೇ ಕೈಯಿಂದ ಯೂಸ್ ಮಾಡೋದು ತೋರಿಸಿದ್ರು ಅಂತ ಅದನ್ನೇ ಕಲ್ತ್ಕೊಂಡ್ರಿ ಅಂತ ಅಂದರೂ ಕೂಡ ಅದು ಕೂಡ ವರ್ಕ್ ಆಗೋದಿಲ್ಲ. ಜಸ್ಟ್ ನೀವು ಮೆಥಡ್ ಗೊತ್ತಾಗ್ಬೋದು ಅಷ್ಟೇ, ಈ ಯೂಸ್ ಮಾಡೋ ಈ ಟೂಲ್ಸ್ನ ಯೂಸ್ ಮಾಡೋ ಮೆಥಡ್ ಗೊತ್ತಾಗ್ಬೋದು ಅಷ್ಟೇ. ಇದರಿಂದ ಆಗುವಂಥ ಲಾಭಾಂಶಗಳೇನಿದೆ ಅದು ಸಿಗೋದಿಲ್ಲ. ಸೊ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ನಾನು ಯೂಟ್ಯೂಬಲ್ಲಿ ನನ್ನ ಓಲ್ಡ್ ವೀಡಿಯೋಸ್ ನೋಡಿ, ಇದೇ ಚಾನಲಲ್ಲಿ ಇದೆ ಓಲ್ಡ್ ವೀಡಿಯೋಸ್ ನೋಡಿ, ಅದರಲ್ಲಿ ಅಬ್ಯಾಕಸ್ದು ಹಾಕಿದ್ದೀನಿ ವೀಡಿಯೋಸು. ಬರ್ತಾ ಬರ್ತಾ ಸ್ವಲ್ಪ ನನಗೆ ಅದೇನು ಅಂದರೆ ಯೂಟ್ಯೂಬ್ ಬಗ್ಗೆ ಅಷ್ಟೊಂದು ಗೊತ್ತಾಗ್ದೇನೆ, ಹಾಗೆ ಸ್ವಲ್ಪ ಹೇಗೆ ಎಡಿಟ್ ಮಾಡ್ಕೊಳ್ಳೋದು, ಹೇಗೆ ವೀಡಿಯೋಸ್ ಮಾಡೋದು ಅಂತ ಗೊತ್ತಾಗ್ದೇನೆ ಸ್ಟಾಪ್ ಮಾಡಿಬಿಟ್ಟೆ ಅಲ್ಲಿಗೇನೆ. ಅದರ ನೆಕ್ಸ್ಟ್ ಬೇರೆ ಬೇರೆ ಸ್ವಲ್ಪ ಟರ್ನಿಂಗ್ ತೊಗೊಂಡ್ಬಿಡ್ತು ನನ್ನ ಚಾನಲ್ಗೆ. ಹಾಗಾಗಿ ಈಗಲೂ ಕೂಡ ನಾನು ಹೇಳ್ಕೊಡ್ತೀನಿ, ಇಲ್ಲ ಅಂತ ಹೇಳಲ್ಲ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಕಲಿತೀವಿ ನಾವು ಅಂದರೆ ಹೇಳ್ಕೊಡ್ತೀನಿ. ನೀವು ಕೂಡ ಬುಕ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ. ಬೇಕಂತಂದರೆ ನಾನು ಕರೆಕ್ಟಾಗಿ ಯಾವುದಾದ್ರೂ ವೆಬ್ಸೈಟ್ ನೋಡ್ಕೊಂಡ್ಬಿಟ್ಟು ನಿಮಗೆ ಅಥವಾ ಬುಕ್ಸ್ ಯಾವುದಾದ್ರೂ ಸರಿಯಾದ ಮೆಥಡಲ್ಲಿರೋವಂಥ ಬುಕ್ಸು ಬೇಕು ಅಂತಂದರೆ ನೋಡಿಬಿಟ್ಟು ಅದನ್ನು ನಾನು ನಿಮಗೆ ರೆಫರ್ ಮಾಡ್ತೀನಿ. ಈ ಥರ ಬುಕ್ಸನ್ನು ನೀವು ರೆಫರ್ ಮಾಡ್ಕೊಳ್ರಿ ನಿಮ್ಮ ರೆಫರೆನ್ಸ್ಗೆ ಅಂತೇಳ್ಬಿಟ್ಟು. ಈ ರೀತಿ ಕಿಟ್ಟು ಯಾವುದಾದ್ರೂ ಬುಕ್ ಸ್ಟಾಲಲ್ಲಿ ಸಿಗುತ್ತೆ, ಆನ್ಲೈನಲ್ಲಿ ಸಿಗುತ್ತೆ, ತೊಗೊಂಡು ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಯಾವುದಾದ್ರೂ ನಿಮ್ಮ ಏರಿಯಾನಲ್ಲಿ ಅಥವಾ ನಿಮಗೆ ಗೊತ್ತಿರೋ ಒಂದು ಯಾವುದಾದ್ರೂ ಕಂಪ್ನಿ ಕಡೆಯಿಂದ ನೀವು ಟೈಅಪ್ ಆಗ್ತೀರಿ ಅಥವಾ ಟ್ರೈನಿಂಗೇ ತೊಗೊಳ್ತೀವಿ ನಾವು ಕೂಡ ಇದನ್ನು ಟ್ರೈನಪ್ ಆಗಿಬಿಟ್ಟು ನಿಮ್ಮ ಥರನೇ ಫಾಲೋಅಪ್ ಮಾಡ್ತೀವಿ ಅನ್ನೋದಿದ್ದರೆ ಮಾಡ್ಕೊಳ್ಬೋದು, ಅದು ಕೂಡ ತೊಂದರೆ ಇಲ್ಲ. ಆದರೆ ನಾನು ಡೀಟೇಲ್ ಇಷ್ಟೆಲ್ಲ ಸ್ವಲ್ಪ ಗೊತ್ತಿರೋವಷ್ಟು ಮಾಹಿತಿಯನ್ನು ಯೂಸ್ಫುಲ್ ಆಗಲಿ ಅಂತ ನಿಮಗೆ ಕೊಟ್ಟಿದ್ದೀನಿ. ಸೊ ನಮ್ಮದು ಮಾತ್ರ ಈ ರೀತಿ ಇದೆ. ಇವನ್ ನಮ್ಮ ಕಂಪ್ನಿಯಲ್ಲಿನೇ ನೀವು ಜಾಯ್ನ್ ಆಗಬೇಕು ಅಥವಾ ನಮ್ಮ ಕಂಪ್ನಿಯಿಂದನೇ ನೀವು ಟ್ರೈನಿಂಗ್ ತೊಗೊಳ್ಬೇಕು ಅಂದರೂ ಕೂಡ ನಾನು ಸಾಧ್ಯ ಆದರೆ ನಮ್ಮ ಕಂಪ್ನಿಯವ್ರ ಜೊತೆ ಮಾತಾಡಿಬಿಟ್ಟು ನಾನು ಅದನ್ನು ನಿಮ್ಮ ಜೊತೆ ಟ್ರೈನಿಂಗ್ ಕೊಡಿಸೋದಕ್ಕೆ ಆಗಿರ್ಬೋದು, ಅಥವಾ ಅದರಿಂದ ಏನೆಲ್ಲ ನಿಮಗೆ ಬೇಕು ಅಂತ ಅನಿಸುತ್ತೆ ಅದನ್ನೆಲ್ಲ ಸಾಧ್ಯವಾದಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಯಾವುದಕ್ಕೂ ಕೂಡ ನಾನು ಆಗಲ್ಲ ಅಂತ ಹೇಳೋದಿಲ್ಲ. ಇಲ್ಲ ನೀವೇನೇ ನನಗೆ ಹೇಳ್ಕೊಡಿ ಅಂತ ಅಂದರೂ ಕೂಡ ನಾನು ಯೂಟ್ಯೂಬಲ್ಲಿನೇ ವೀಡಿಯೋಸ್ನ ದಿನ ದಿನ ಸಾಧ್ಯವಾದಷ್ಟು, ಒಂದು ದಿನ ಲೇಟ್ ಆಗ್ಬೋದು, ಒಂದಿನ ಆಗ್ಬೋದು, ಆದಾಗ ಆದಾಗ ಮಾಡ್ತೀನಿ. ಮಾಡಿದ್ದು ಮಾಡಿ ಮಾಡಿ ನಿಮಗೆ ಹೇಳ್ಕೊಡ್ತೀನಿ. ಸೊ ಮೊದಲೆಲ್ಲ ನನ್ನ ವೀಡಿಯೋಸ್ ಇದೆ, ಬೇಕಾದರೆ ಹೋಗಿ ನೋಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಆ ಲಿಂಕ್ಗಳನ್ನೆಲ್ಲದೂ ಕೂಡ ಹಾಕ್ಬಿಡ್ತೀನಿ. ಎಷ್ಟು ಅಬ್ಯಾಕಸ್ದು ಇದೆ ನನ್ನ ಹತ್ರ ವೀಡಿಯೋಸು, ಅದೆಲ್ಲ ಕೂಡ ಸಾಧ್ಯವಾದರೆ ಈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ಬಿಡ್ತೀನಿ, ಚೆಕ್ ಮಾಡ್ಕೊಳ್ರಿ. ಇಷ್ಟ ಆಯಿತು ಅಂತಂದರೆ, ಇನ್ನೂ ಅದ್ರ ಕಂಟಿನ್ಯೂ ಪಾರ್ಟ್ ಹೇಳಿ ಅಂತಂದರೆ ನಾನು ಮತ್ತೆ ನಿಮಗೆ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಅದರದ್ದು ಬುಕ್ಸು ಮತ್ತು ಏನಾದರೂ ರೆಫರೆನ್ಸ್ಗೆ ಬೇಕು ಅಂತಂದರೆ ನಿಮಗೆ ಕೊಡ್ತಾ ಹೋಗ್ತೀನಿ. ಸಾಧ್ಯವಾದರೆ ನಿಮ್ಮ ಹತ್ರ ಯಾವುದಾದ್ರೂ ಸಿಕ್ಕರೆ ಅದರ ಪ್ರಕಾರ, ನಾನು ಹೇಳಿರೋ ಪ್ರಕಾರ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ ನೋಡೋಣ. ಹಂಗೇನಾದರೂ ನಿಮಗೆ ಇಂಟ್ರೆಸ್ಟ್ ಬಂತು, ಮಾಡಬೇಕು ಅಂತ ಅನಿಸ್ತು ಅಂತಂದರೆ ಫ್ಯೂಚರಲ್ಲಿ ಯಾರಿಗೆಲ್ಲ ಯೂಸ್ ಆಗುತ್ತೆ ಅಂತ ಅಂದ್ಕೊಳ್ತೀರಿ ಅವರೆಲ್ಲ ಇದನ್ನು ಮಾಡ್ಕೊಳ್ಬೋದು. ಸೊ ಇಷ್ಟೆಲ್ಲ ಡೀಟೇಲ್ಸ್ ನಾನು ನಿಮಗೆ ಕೊಟ್ಟಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತ ಕೂಡ ನಾನು ಭಾವಿಸಿದ್ದೀನಿ. ಯೂಸ್ಫುಲ್ ಆಯಿತು ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ, ನಿಮ್ಮ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ಖುಷಿ ಆಗುತ್ತೆ. ಹಾಗೆ ಲೈಕ್ ಮಾಡಿ ದಯವಿಟ್ಟು ಮರಿಬೇಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.